N S M ಜನ್ರೇಟ್ರಲ್ಲಿ total ಫಸ್ಟಿಗೆ three point five kilowatt generator ಇದು. ಇದರಲ್ಲಿ ನಿಮಗೆ G X two hundred engine ಬರುತ್ತೆ. ಹಾಗೆ ಆಲ್ಟರ್ನೇಟ್ರ್ ಎನ್ ಎಸ್ ಎಮ್ಮಿನವ್ರದ್ದು ಇಟಾಲಿಯನ್ ಆಲ್ಟರ್ನೇಟ್ರ್ ಬರುತ್ತೆ. ತ್ರೀ ಪಾಯಿಂಟ್ ಫೈವ್ ಕಿಲೋವ್ಯಾಟು ಅಂದರೆ three kilowatt three point one kilowatt maximum output ಬರುತ್ತೆ. ಇದರಲ್ಲಿ ಒಂದು ಎಚ್ ಪಿಯ ಮೋಟ್ರು ಆರಾಮ್ಸೆ ರನ್ ಆಗ್ತದೆ. ಮತ್ತು ಇನ್ನೊಂದು ಏನಂದರೆ ಸರ್ವೀಸಿಗೆಲ್ಲ ಇದು ಖಾಲಿ ಸಿಂಪಲ್ ಆಗಿರುತ್ತೆ. ಅಂದರೆ ಆಲ್ಟರ್ನೇಟರ್ ಬಂದ ಕಾರಣ ಇದರಲ್ಲಿ ಬೇರೇನೂ ಇದಿಲ್ಲ, ಖಾಲಿ ಆಯಿಲ್ ಚೇಂಜ್ ಮತ್ತು ಏನಾದರೂ ಕಾರ್ಬೇಟರ್ ಕ್ಲೀನಿಂಗ್ ಇಂಥದ್ದು ಮಾತ್ರ ಬರುತ್ತೆ. ಇದರಿಂದ ನೆಕ್ಸ್ಟ್ ಮಾಡೆಲ್ ಬಂದು ಫೈವ್ ಕಿಲೋವ್ಯಾಟ್ ಬರ್ತದೆ. ಇದರಲ್ಲಿ maximum output four point five kilowatt. ಇದರಲ್ಲಿ ಹೋಂಡದ್ದು G X two two seventy engine ಬರ್ತದೆ ಇದರಲ್ಲಿ. ಇದರಲ್ಲಿ ಒಂದೂವರೆ ಎಚ್ ಪಿಯಿಂದ ಎರಡು ಎಚ್ ಪಿಯ ಸಿಂಗಲ್ ಫೇಸ್ ಮೋಟ್ರ್ ರನ್ ಆಗ್ತದೆ. ಆಮೇಲೆ ಮನೆಯದ್ದು ಎ ಸಿ ಎಲ್ಲನೂ ಎಲೆಕ್ಟ್ರಾನಿಕ್ ಐಟಮ್ಗಳು ಯಾವುದೆಲ್ಲ ಇದೆ ಅದನ್ನೆಲ್ಲ ಯೂಸ್ ಮಾಡ್ಬೋದು. ಇದು ಪರ್ ಅವರಿಗೆ ನಿಮಗೆ ಒಂದು ಒಂದು ಕಾಲರಿಂದ ಒಂದೂವರೆ ಲೀಟ್ರು ಪೆಟ್ರೋಲ್ ಕನ್ಸ್ಯೂಮ್ ಆಗ್ತದೆ ಇದರಲ್ಲಿ ಈ ಮಾಡೆಲಿಗೆ. ಇನ್ನು ಇದು ಬಿಟ್ಟರೆ ಸಿಕ್ಸ್ ಪಾಯಿಂಟ್ ಫೈವ್ ಕಿಲೋವ್ಯಾಟ್ ಬರ್ತದೆ. ಇದರಲ್ಲಿ ಹೋಂಡಾ ಇಂಜಿನ್ ಬಂದು ತ್ರೀ ನೈಂಟಿ ಇಂಜಿನ್ ಬರ್ತದೆ ಇದರಲ್ಲಿ. ಇದು ಟೋಟಲ್ ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ಸಿಕ್ಸ್ ಕೆ ವಿ ಔಟ್ಪುಟ್ ಬರ್ತದೆ. Three phase single single phase three H P motor run ಆಗ್ತದೆ ಇದರಲ್ಲಿ. ಆಮೇಲೆ ಮನೆಗೆ ಏನಾದರೂ ಕನ್ಸ್ಟ್ರಕ್ಷನ್ ಪರ್ಪಸ್ಸಿಗೆ ಇದಕ್ಕೆಲ್ಲ ಇದು ಯೂಸ್ ಆಗ್ತದೆ ಇದು. ಮತ್ತು ಇನ್ನೊಂದು ವೆಲ್ಡಿಂಗ್ ಜನ್ರೇಟರ್ ಬರ್ತದೆ ಸಪ್ರೇಟಾಗಿ. ವೆಲ್ಡಿಂಗಲ್ಲಿ ಎರಡು ಮಾಡೆಲ್ ವೆಲ್ಡಿಂಗ್ ಬರ್ತದೆ. ಒಂದು ಒನ್ ಏಯ್ಟಿ ಆಂಪೇರ್ ವೆಲ್ಡಿಂಗ್, ಇನ್ನೊಂದು ಟೂ ಟ್ವೆಂಟಿ ಆಂಪೇರ್ ವೆಲ್ಡಿಂಗ್ ಬರ್ತದೆ. ಇದರಲ್ಲಿ ಜನ್ರೇಟರ್ ಆಗಿ ಯೂಸ್ ಮಾಡ್ಬೋದು ಅಥವಾ ವೆಲ್ಡಿಂಗ್ ಪರ್ಪಸ್ಸಿಗೂ ಸಹ ಬೇಕಿದ್ರೆ ಯೂಸ್ ಮಾಡ್ಬೋದು. ಒಂದು ರೆಗ್ಯುಲೇಟರ್ ಚೇಂಜ್ ಮಾಡಿಕೊಂಡು ಎರಡನ್ನು ಆಗಿ ಯೂಸ್ ಮಾಡ್ಬೋದು. ತ್ರೀ ಕಿಲೋವ್ಯಾಟ್ ಔಟ್ಪುಟ್ಟು ಇದರಲ್ಲಿ ಜನ್ರೇಟರ್ ಆಗಿ ಸಿಗ್ತದೆ ಕರೆಂಟು. ಇದು ಬಿಟ್ಟರೆ ಇದರಲ್ಲಿ ಇನ್ನೊಂದು ತ್ರೀ ನೈಂಟಿ ಇಂಜಿನ್ ಯೂಸ್ ಮಾಡಿ ಟೂ ಟ್ವೆಂಟಿ ಆಮ್ಸಿದ್ದು ವೆಲ್ಡಿಂಗ್ ಜನ್ರೇಟರ್ ಬರ್ತದೆ. ಅದರಲ್ಲಿ ಫೋರ್ ಕೆ ವಿ ಔಟ್ಪುಟ್ ಬರ್ತದೆ ಕರೆಂಟ್. ಹಾಗೆ ಎರಡು ಮಾಡೆಲ್ ವೆಲ್ಡಿಂಗ್ ಜನ್ರೇಟ್ರಲ್ಲಿ ಬರ್ತದೆ. ಅದು ಬಿಟ್ಟರೆ ಇನ್ನೊಂದು ನಮ್ಮದು ಜೀನೆಕ್ಸ್ ಅಂತ ಹೇಳಿ ಒಂದು ಮಾಡೆಲ್ ಇದೆ. ಇದರಲ್ಲಿ ನಿಮಗೆ three point five kilowatt three point one kilowatt output ಬರ್ತದೆ ಇದು. ಟೋಟಲ್ ಇದರಲ್ಲಿ ಮನೆಯದ್ದು ಫಂಗ್ ಅಂದರೆ ಎಲೆಕ್ಟ್ರಾನಿಕ್ ಐಟಮ್ಗಳು ಮತ್ತು ಇದಕ್ಕೆಲ್ಲ ಮನೆಗೆಲ್ಲ ಪರ್ಪಸ್ಸಿಗೆ ಯೂಸ್ ಮಾಡ್ಬೋದು. ಒಂದು ಎಚ್ ಪಿ ಮೋಟ್ರ್ ಬೇಕಿದ್ರೆ ಯೂಸ್ ಮಾಡ್ಬೋದು ಇದರಲ್ಲಿ. ಹೋಂಡಾದಲ್ಲಿ ಸೈಲೆಂಟ್ ಸೀರೀಸಲ್ಲಿ E P thousand, U U E U thirty I ಮತ್ತು E U thirty I S ಹಾಗೆ ಇ ಯು ಸೆವೆಂಟಿ ಅಂತೇಳಿ ನಾಲ್ಕು ಮಾಡೆಲ್ ಬರ್ತದೆ. First of all E P thousand maximum output ನಿಮಗೆ ಏಯ್ಟ್ ಹಂಡ್ರೆಡ್ ವ್ಯಾಟ್ಸ್ ಔಟ್ಪುಟ್ ಬರುತ್ತೆ. ಒನ್ ಒನ್ ಲೀಟ್ರ್ ಪೆಟ್ರೋಲಲ್ಲಿ two point five hours run ಆಗ್ತದೆ ಟೋಟಲ್ ಅದು.
ಇನ್ನೊಂದರಲ್ಲಿ ಇ ಯು ತರ್ಟಿ I ಮತ್ತು I S ಅಂತ. ಐ ಅಂದರೆ ನಿಮಗೆ ಮ್ಯಾನುವಲ್ ಸ್ಟಾರ್ಟ್, I S ಅಂದರೆ ಸೆಲ್ಫ್ ಸ್ಟಾರ್ಟಲ್ಲಿ ಬರುತ್ತೆ. ಇದು ನಿಮಗೆ ಪರ್ ಅವರಿಗೆ ಒಂದು ಕಾಲರಿಂದ ಒಂದೂವರೆ ಲೀಟ್ರ್ ಪೆಟ್ರೋಲ್ ಕನ್ಸ್ಯೂಮ್ ಆಗ್ತದೆ. ಇದರಲ್ಲಿ maximum two point six output ಬರುತ್ತೆ ಇದರಲ್ಲಿ. ಇನ್ನೊಂದು ಇ ವಿ ಸೆವೆಂಟಿ ಅಂತ ಬರುತ್ತೆ. ಅದು maximum output five five point five K ವಿಯಿಂದ six K ವಿವರೆಗೆ output ಸಿಗುತ್ತೆ. ಅದರದ್ದು ಕನ್ಸ್ಯೂಮ್ ಸಿಕ್ಸ್ ಪಾಯಿಂಟ್ ಕನ್ಸ್ಯೂಮ್ ಅಂದರೆ ಪರ್ ಅವರಿಗೆ ನಿಮಗೆ two point five litre petrol consume ಆಗುತ್ತೆ ಅದರಲ್ಲಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಏನು ಇಲ್ಲಿ ಪುತ್ತೂರಿನ ಒಂದು ಬೆಳೆಯುತ್ತಿರುವ ನಗರ ಇದು ಪುತ್ತೂರು. ಈ ಬೆಳೆಯುತ್ತಿರುವ ನಗರದಲ್ಲಿ ಪುತ್ತೂರಿನಲ್ಲಿ ಪಶುಪತಿ ಶರ್ಮಾ ಅಂತ ಹೇಳುವವರು ಇಲ್ಲಿ ನಮ್ಮ ನಮ್ಮ ಮಿತ್ರರು ಕೂಡ ಹೌದವರು. ಅವರು ಇಲ್ಲಿ ಇವತ್ತು ಏನು ಜನರೇಟರ್ನ ಪ್ರದರ್ಶನ ಮತ್ತು ಮಾರಾಟ, ಈಗಾಗಲೇ ಅವರಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಅಂಗಡಿಯ ಅಥವಾ ಅದರ ಸೇಲ್ನ ಅದರ ಮಾರಾಟದ ವಿಚಾರದಲ್ಲಿ ಅವರು ತುಂಬ ಪ್ರಗತಿಯನ್ನು ಸಾಧಿಸಿದ್ದಾರೆ ಕಳೆದ ಹಲವಾರು ವರ್ಷಗಳಿಂದ, ಅಂದರೆ ಸುಮಾರು ಐದಾರು ವರ್ಷಗಳಿಂದ ಇಲ್ಲಿ ಪುತ್ತೂರಲ್ಲಿ ಒಂದು ಗಮನಾರ್ಹ ಸಾಧನೆಯನ್ನು ಗುರುತಿಸುವಂಥ ಸಾಧನೆಯನ್ನು ಮಾಡಿದ್ದಾರೆ. ಸರ್ವಿಸ್ನ ಮೇಯ್ನ್ ಅವರು ಇಷ್ಟು ಬೆಳವಣಿಗೆ ಅಥವಾ ಬೆಳೀಲಿಕ್ಕೆ ಕಾರಣ ಸರ್ವಿಸಿನ ವಿಚಾರದಲ್ಲಿ ಅವರೊಂದು ಪ್ರಾಡಕ್ಟನ್ನು ಮನೆಯವರಿಗೆ ಹೇಗೆ ಅಂತ ಹೇಳಿದರೆ ಅವರಿಗೆ ಮನೆಗೆ ಆ ಲೊಕೇಶನ್ಗೆ ನೋಡಿಕೊಂಡು ಅದನ್ನು ಅವರು ಸೆಟ್ ಮಾಡಿ ಕೊಡ್ತಾರೆ. ಇದೊಂದು ಅವರ ಅವರಲ್ಲಿರೋ ವಿಶೇಷತೆ. ನಾವು ಕೂಡ ಅವರಿಂದ ಆ ಸರ್ವಿಸನ್ನು ಪಡೆದವರೇ. ಈ ರೀತಿಯ ಒಂದು ಏನು ಜನರು ಎಂತ ಕೇಳ್ತಾರೆ ಅಂತ ಒಂದು ಇದು ಕೇಳಿಕೆಗೆ ಸರಿಯಾದ ಪೂರೈಕೆಯನ್ನು ಮಾಡಿದಾಗ ಈ ರೀತಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ಇಲ್ಲಿ ಕ್ಷೇತ್ರ ದೇವರದ ಮಹಾಲಿಂಗೇಶ್ವರನ ದಯದಲ್ಲಿ ಅವರಿಗೆ, ಅವರ ಸಿಬ್ಬಂದಿಗಳಿಗೆ, ಹಾಗೆ ಅವರಿಗೆ ಎಂಥ ಆಯೋಜನೆ ಮಾಡ್ತಾ ಇರುವಂಥ ಹೊಂಡದ ಮೇಳ ಏನಿದೆ ಇದೆಲ್ಲ ಸಂಪೂರ್ಣ ಯಶಸ್ವಿಯಾಗಲಿ, ಅವರಿಗೆಲ್ಲ ಒಳ್ಳೆಯದಾಗಲಿ, ಮತ್ತು ಅವರು ಇನ್ನಷ್ಟು ಬೆಳೀಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಇಚ್ಛೆಪಡ್ತೇನೆ. ನಮಸ್ಕಾರ.
ನನ್ನ ಹೆಸರು ಮಹೇಶ್ ಜೋಶಿ ಅಂತ. ನಾ ರೀಜನಲ್ ಸೇಲ್ಸ್ ಮ್ಯಾನೇಜರ್ ಇದ್ದೀನಿ Amer N S M India Private Limited ಒಳಗೆ. ನಮ್ಮ company basically Italian company, alternator manufacturing ಮಾಡ್ತಾರೆ ತ್ರೀ ತೌಸಂಡ್ ಆರ್ ಪಿ ಎಮ್ ಒಳಗೆ ರೀ. ಮತ್ತು ನಾವು ತ್ರೀ ಆರ್ ಅಲ್ಟರ್ನೇಟರ್ ಜೊತೆಗೆ ಹೋಂಡಾ ಇಂಜಿನ್ ಕಪಲ್ ಮಾಡಿ ಜನ್ರೇಟರ್ ಇದು ಮಾಡ್ತೇವೆ ರೀ. Three two point two K V to three point five K V, five K V, six K V ತನಕ ನಾವು ಜನ್ರೇಟರ್ ಮಾಡ್ತೇವೆ ರೀ. ಮತ್ತು ನಮ್ಮ ಕಡೆ ವೆಲ್ಡಿಂಗ್ ಜನ್ರೇಟರ್ನು ಇದೆ. ನಾವು ನಾವು ಒ ಇ ಎಮ್ ಇದ್ದೇವೆ ರೀ ಹೊಂಡಾದ ಇಂಡಿಯಾ ಒಳಗೆ ವೆಲ್ಡಿಂಗ್ ಜನ್ರೇಟರ್ ಸಲುವಾಗಿ. ಮತ್ತು ಅಲ್ಲಿ ನೀವು ನೋಡಿದರೆ ನಿಮಗೆಲ್ಲ ಇದೇ ಇದೆ. ಮತ್ತು ನಮ್ದು ಇಲ್ಲೇ ಪಶುಪತಿನಾಥ್ ಅವರು ಇವತ್ತು ಡೀಲರ್ ಆಗ್ಯಾರ ರೀ. ಮತ್ತು ನಮ್ಮ ಕುಕಿಲ ಎಂಟರ್ಪ್ರೈಸಸ್ ನಮ್ಮ ಡಿಸ್ಟ್ರಿಬ್ಯೂಟರ್ ಇದ್ದಾರೆ.
ಸರ್ವಿಸ್ ಸೆಂಟರ್ ಇಲ್ಲೇ ಇರ್ತದೆ.
ಸರ್ವಿಸ್ ಸೆಂಟರ್ ಇದೆ ಇದೆ ಕುಕಿಲ ಎಂಟರ್ಪ್ರೈಸಸ್ ನಮ್ಮ ಸರ್ವಿಸ್ ಸೆಂಟರ್, ಸರ್ವಿಸ್ ಡೀಲರ್ನು ಇದ್ದಾರೆ ಈ ಏರಿಯಾಕ್ಕೆ.
ಗ್ರಾಹಕರು ಹೆಚ್ಚಿನವರು ಒಳ್ಳೆಯದನ್ನು ಪಡ್ಕೊಳ್ಬೇಕಂತೇಳಿ ಇರುವ ಒಂದು ಆಸೆಯಲ್ಲಿರ್ತಾರೆ, ಉತ್ತಮ ಗುಣಮಟ್ಟದ ಯಾವುದಿರುತ್ತೆ ಅಂತ. ಅದೇ ರೀತಿಯಲ್ಲಿ ಸ್ಪರ್ಧಾತ್ಮಕ ಬೆಲೆ ಖಂಡಿತವಾಗಿ ಇದ್ದೇ ಇರ್ತದೆ. ಮತ್ತು ಉತ್ತಮ ಉತ್ತಮವಾದ ಗುಣಮಟ್ಟದ ಉತ್ಪನ್ನಗಳು ದೊರೆಯಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬೆಲೆ ಜಾಸ್ತಿಯೇ. ಆ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಕಂಪನಿಗಳನ್ನು ನೋಡ್ತಾ ಇರ್ತೇವೆ, ಯಾವ ಯಾರು ಸದ್ದ ಸ್ಪರ್ಧಾತ್ಮಕ ದರದಲ್ಲಿ ನಮಗೆ ಉತ್ತಮ ಗುಣಮಟ್ಟದ ಪ್ರಾಡಕ್ಟನ್ನು ಕೊಡ್ತಾರೆ ಅಂತ ಹೇಳುವಂಥದ್ದು ನಿಟ್ಟಿನಲ್ಲಿ ನಾವು ತುಂಬ ಅದನ್ನು ಕಲಿಯುವಂಥದ್ದು ಕಲಿಯುವಂಥದ್ದು ಮುಖ್ಯ ಅಂತ ಹೇಳಿ. ಇತ್ತೀಚಿನ ಇತ್ತೀಚಿನಲ್ಲಿ ಎಷ್ಟು ಕಲಿತರೂ ಸಾಕಾಗಲ್ಲ, ನಿಮಗೆಲ್ಲರಿಗೂ ಗೊತ್ತಿದೆ. ಅಷ್ಟು ಮುಂದೆ ಹೋಗಿದೆ ಜಗತ್ತು. ಚಾಟ್ ಜಿ ಪಿ ಟಿ ಅಂತ ಸುಮಾರು ಯೂಟ್ಯೂಬ್ಗಳಿದೆ, ಇನ್ಸ್ಟಾಗ್ರಾಮ್ಗಳಿದೆ, ಭಾಳಷ್ಟು ಜನ ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿಯಿಂದಾಗಿ ಗ್ರಾಹಕರು ಬರ್ತಾರೆ. ಆ ನಿಟ್ಟಿನಲ್ಲಿ ಹೋಂಡಾ ಅಮೇರ್ ಅಂತ ಹೇಳುವಂಥದ್ದು, ಯಾಕಂದರೆ ಹೋಂಡಾ ಇಂಜಿನ್ ಅಂತ ಹೇಳುವಂಥದ್ದೇ ಇದ್ದಿದ್ದು. ಆ ಹೋಂಡಾ ಇಂಜಿನನ್ನು ಹಾಕಿರುವಂಥ ಜನ್ರೇಟರ್ಗಳು ಈಗ ನಮ್ಮಲ್ಲಿ ಅಮೇರ್ ಅಂತ ಹೇಳುವ ಸಂಸ್ಥೆಯಿಂದ ನಮಗೆ ಇಲ್ಲಿ ಬಂದಿರುವಂಥದ್ದು. ಸೊ ಅದೀಗ ಈ ಒಂದು ತಿಂಗಳ ಕೊನೆಯವರೆಗೆ ಕೂಡ ಈ ಎಕ್ಸಿಬಿಷನ್ ನಡೀತದೆ. ಖಂಡಿತವಾಗಿಯೂ ಮಾಹಿತಿಯನ್ನು ಪಡ್ಕೊಳ್ಬೇಕು. ಅದಾಗಾಗಿ ಸರಿಯಾದ ಮಾಹಿತಿಯನ್ನು ಪಡ್ಕೊಂಡು ಮತ್ತೆ ಖರೀದಿ ಮಾಡಿದರೆ ಉತ್ತಮ. ಎಷ್ಟು ಪೆಟ್ರೋಲ್ ಅದಕ್ಕೆ ಬೇಕಾಗತ್ತೆ, ಅಥವಾ ಎಷ್ಟು ಹೊತ್ತು ಬ್ಯಾಕಪ್ಪನ್ನು ತರ್ಬೋ ತರುವಂಥದ್ದು ಇರ್ಬೋದು, ಎಷ್ಟು ಕೆ ವಿದನ್ನು ಹಾಕ್ಕೋಬೇಕು, ಎಷ್ಟು ಲೋಡ್ ನಮಗೆ ತಗೋಬೇಕು, ಎಷ್ಟು ಲೋಡಲ್ಲಿ ನಾನು ಜನ್ರೇಟ್ರನ್ನು ಪಡ್ಕೊಳ್ಬೇಕು, ಈ ನಿಟ್ಟಿನ ಕ್ವಶನ್ಗಳು ಭಾಳಷ್ಟು ಇರ್ತದೆ. ಕೆಲವೊಮ್ಮೆ ಕಡಿಮೆ ಬೆಲೆಗೆ ನಾವು ತಗೊಂಡಿರ್ತೇವೆ, ಒಂದು ಕೆ ವಿಯ ಜನ್ರೇಟರ್ ತಗೊಂಡಿರ್ತೇವೆ, ಸ್ವಲ್ಪ ಸಮಯ ಒಂದು ಕೆ ವಿದು ಸಾಕಾಗೋದಿಲ್ಲ ಅಂತ ಇರ್ತದೆ. ಹಾಗಾಗುವಾಗ ನಾವು ಸ್ಥಳದಲ್ಲಿ ಅದನ್ನು ಪರೀಕ್ಷೆ ಮಾಡಿ ಎಷ್ಟು ಲೋಡ್ ಬೇಕು, ಎಷ್ಟು ವಿದ್ಯುತ್ ಶಕ್ತಿಯಲ್ಲಿ ಬೇಕಾಗ್ತದೆ ಅಂತ ಹೇಳುವಂಥ ನೋಡುವಂಥದ್ದು ಸಹ ಇಂಪಾರ್ಟೆಂಟ್ ಅಂತ ನನ್ನ ಅನಿಸಿಕೆ. ಆ ನೋಡಿದ ನಂತರ ಆ ಗ್ರಾಹಕನಿಗೆ ಬೇಕಾಗಿರುವಂಥದ್ದನ್ನು ಕೊಡುವಂಥದ್ದು ಅದು ಮುಖ್ಯ ಅಂತೇಳಿ ಎಷ್ಟೋ ಸಲ ನಾವು ಹೇಳುವುದಿದೆ, ಇಂಥದನ್ನು ಖರೀದಿ ಮಾಡಿ ಅಂತ. ಅದು ಯಾಕೆ ಹೇಳ್ತೇವೆ ಅಂತೇಳಿ ಅಲ್ಲಿಯ ಸ್ಥಳದ ಪರಿಶೀಲನೆ ಮಾಡಿ ಅಲ್ಲಿ ಏನು ಬೇಕು, ಎಷ್ಟು ಬೇಕು ಅಂತ ಹೇಳುವಂಥದ್ದು ಮುಖ್ಯ ಅಂತೇಳಿ ನಮ್ಮ ಭಾವನೆ. ಆ ನಿಟ್ಟಿನಲ್ಲಿ ಈ ವಾರ ಇಡೀ ನಾವು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ದಯವಿಟ್ಟು ಎಲ್ಲ ಪುತ್ತೂರಿನ ಮಹಾಜ ಜನತೆ, ಸುತ್ತಮುತ್ತಲಿನ ಊರಿನ ಎಲ್ಲ ಮಹಾಜನರು ಬಂದು ಅದನ್ನು ವೀಕ್ಷಣೆ ಮಾಡಿ ತಮಗೆ ಯಾವುದು ಅಂದರೆ ಅಲ್ಲಿ ಯಾವುದು ಸೂಕ್ತ ಅಂತ ಹೇಳುವಂಥದ್ದನ್ನು ಅರಿತುಕೊಂಡು ಖರೀದಿ ಮಾಡಿದರೆ ಉತ್ತಮ ಅಂತ ಹೇಳುವಂಥದ್ದು ನಮ್ಮ ಅಭಿಪ್ರಾಯ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಪ್ರಯತ್ನಗಳು ನಡೀತಾ ಇದೆ. ಕಳೆದ ಐದು ವರ್ಷಗಳಿಂದ ನಾವು ದರ್ಬೆಯಲ್ಲಿ ನಮ್ಮ ಸಂಸ್ಥೆಯನ್ನು ನಡೆಸ್ತಿದ್ದು. ಈಗ ನಾವು ಜಿ ಎಲ್ ಟ್ರೇಡ್ ಸೆಂಟರಲ್ಲಿ ದೊಡ್ಡ ವಿಸ್ತೃತವಾದ ಒಂದು ಮಳಿಗೆಯನ್ನು ಮಾಡಿದ್ದೇವೆ. ಈ ಮಳಿಗೆಯಲ್ಲಿ ಈಗಾಗಲೇ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ದಯವಿಟ್ಟು ತಾವೆಲ್ಲರೂ ಬಂದು ಇದನ್ನು ವೀಕ್ಷಿಸಿ ನಮಗೆ ಮುಂದಿನ ದಿನಗಳಲ್ಲಿ ಈ ಉದ್ಯಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಕೇಳ್ಕೊಳ್ತೇವೆ. ನಮಸ್ಕಾರ.
ಸರ್, ಆಫರ್ ಏನು ಮೂವತ್ತು?
ನಿಮಗೆಲ್ಲರಿಗೂ ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರದರ್ಶನ ಅಂತ ಹೇಳಿದ ಕೂಡಲೇ ಡಿಸ್ಕೌಂಟು, ಆಫರ್ ಅಂತ ಹೇಳುವಂಥದ್ದು ಆ ಸಮಯದಲ್ಲಿ ಮಾತ್ರ. ಯಾಕಂದರೆ ಎಲ್ಲ ಕಂಪನಿಗಳು ಕೂಡ ಹಾಗೆ. ಆ ಕಂಪನಿಗಳಿಗೆ ನಾವು ರಿಕ್ವೆಸ್ಟ್ ಮಾಡಿರ್ತೇವೆ, ನಾವು ಈಗ ಒಂದು ಹತ್ತು ದಿನ ಮಾಡ್ತೇವೆ, ಇಂಥ ಕಾರ್ಯಕ್ರಮ ಮಾಡ್ತೇವೆ. ಆ ಕಾರ್ಯಕ್ರಮ ಮಾಡುವಾಗ ನಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಅವರಿಗೆ ಗ್ರಾಹಕರಿಗೆ ಸಿಗುವಂತಾಗಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಆ ಕಂಪನಿಗೆ ಮೇಲ್ ಮಾಡುವುದರ ಮೂಲಕ ಅವರ ಪರ್ಮಿಷನ್ ತಗೊಂಡು ಈ ಮೂವತ್ತೊಂದರವರೆಗೆ ಈ ಏನು ಡಿಸ್ಕೌಂಟ್ ಇದೆ, ಯಾಕಂದರೆ ಮಾರ್ಜಿನ್ ಲೋವೆಸ್ಟ್ ಮಾರ್ಜಿನ್ ಅಂತ ಹೇಳ್ತಾರೆ, ಮಾರ್ಜಿನ್ ಫ್ರೀ ಅಂತ ಹೇಳುವಂಥ ಕಾನ್ಸೆಪ್ಟ್ಗಳು ಕೂಡ ಇದೆ. ಸೊ ಆದ್ದರಿಂದ ಲೋವೆಸ್ಟ್ ಮಾರ್ಜಿನ್ ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಕಮ್ಮಿಯ ಮಾರ್ಜಿನ್ ಇಟ್ಕೊಂಡು ಅತಿ ಉತ್ತಮ ಬೆಲೆಯಲ್ಲಿ ನಾವು ಈಗ ಜನ್ರೇಟರ್ನ ಕೊಡಲಿಕ್ಕೆ ಈ ಮೂವತ್ತ ಒಂದು ತಾರೀಕಿನೊಳಗೆ ಹೊರಗೆ ಸಾಧ್ಯ ಆಗುತ್ತೆ. ಮತ್ತೆ ಕೂಡ ಉತ್ತಮ ದರದಲ್ಲಿ ಕೊಡ್ತೇವೆ. ಬಟ್ ಅತಿ ಹೆಚ್ಚಿನ ಡಿಸ್ಕೌಂಟು ಈ ಮೇಳದಲ್ಲಿ ಲಭಿಸಲಿಕ್ಕಿದೆ. ನೀವು ಅಡ್ವಾನ್ಸ್ ಕೂಡ ಮಾಡಿ ಬುಕ್ ಮಾಡಿ ಇಡ್ಬೋದು. ಆ ನಿಟ್ಟಿನಲ್ಲಿ ನೀವು ಇಲ್ಲಿ ಬಂದು ನಮ್ಮ ಪ್ರದರ್ಶನವನ್ನು ನೋಡಿದರೆ ಆ ವಿಸ್ತೃತವಾದ ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ಬರಬೇಕಂತೇಳಿ ವಿನಂತಿ ಮಾಡ್ತೇನೆ.